ಹಾಯ್ ಹಲೋ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. So ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ವಿಷಯ ಬಗ್ಗೆ ಅಂದರೆ, ಈ ನಿಯತ್ತು ಅನ್ನೋದು ಇಲ್ವಲ್ಲ ಈಗಿನ ಜನ್ರೇಷನಲ್ಲಿ ಅನ್ನೋದಕ್ಕೆ ಒಂದು ವಿಡಿಯೋ. ನಿಯತ್ತು ಅನ್ನೋದು ಇದೆ, ಖಂಡಿತವಾಗ್ಲೂ ಇದೆ. ಸೊ ನಿಯತ್ತು ಅನ್ನೋದು ಯಾವಾಗ ಸಿಗುತ್ತೆ ನಮಗೆ ಅನ್ನೋದು ನಾವು ಈ ವಿಡಿಯೋ ಮೂಲಕವಾಗಿ, ಈ ಒಂದು ಕಥೆಯ ಸ್ಟೋರಿ ಮೂಲಕವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಸೊ ಯಾವ ವ್ಯಕ್ತಿ ನಿಯತ್ತಾಗಿರ್ತಾನೆ ಅವನಿಗೆ ಶಾಶ್ವತವಾಗಿ ಆ ಭಗವಂತ ಕೈ ಬಿಡಲ್ಲ ಅಂತ ಅನ್ನೋದಕ್ಕೆ ಒಂದು ಈ ಸ್ಟೋರಿ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗಮನವಿಟ್ಟು ಕೇಳಿ, ಈ ಸ್ಟೋರಿನ ಸ್ಕಿಪ್ ಮಾಡಬೇಡಿ. ಸೊ ಪೂರ್ತಿಯಾಗಿ ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ನಾನು ಹೇಳೋ ಒಂದು ಸ್ಟೋರಿ. ಸೊ ಏನಪ್ಪ ಅಂದರೆ, ಒಬ್ಬ ರಾಜ ಇರ್ತಾನೆ. ಆ ರಾಜ ತನ್ನ ಅವಧಿ ಮುಗಿಯುತ್ತೆ. ಅವಧಿ ಮುಗಿದಾಗ ತನ್ನ ಉತ್ತರಾಧಿಕಾರಿನ ಯಾರಿಗೆ ಕೊಡ್ಬೇಕನ್ನೋ ಗೊಂದಲದಲ್ಲಿ ಸಿಲುಕಾಕೋತಾನೆ. ನಿಯತ್ತಾಗಿರೋ ವ್ಯಕ್ತಿನ ಬೇಕು. ಸೊ ನಿಯತ್ತಾಗಿರೋ ವ್ಯಕ್ತಿ ಸಿಗ್ತಾರೆ ಈಗಿನ ಕಾಲದಲ್ಲಿ. ಸೊ ಹೆಂಗ್ ಹುಡುಕ್ಬೇಕು ಅವ್ರನ್ನ, ಟಾರ್ಚ್ ಆಗಿ ಹುಡುಕ್ಬೇಕಾ ಏನು ಹೆಂಗೆ ಅಂತ ಗೊತ್ತಾಗದೆ ಸೊ ತುಂಬ ಡಮ್ಮಿ ಥರ ಬರೋದು ಜಾಸ್ತಿ, ಬಿಲ್ಡಪ್ ಕೊಟ್ಟು ಮಾತಾಡ್ಕೊಂಡು ಬರೋರು ತುಂಬ ಜಾಸ್ತಿ ಇರ್ತಾರೆ. ಸೊ ಅದು ಈಗಿನ ಜನ್ರೇಷನಲ್ಲಿ ಅಂತ ಅನ್ಕೊಂಡು ಅವನೇನು ಮಾಡ್ತಾನೆ, ಆ ರಾಜ ಐದು ಜನ ಐದು ಜನರನ್ನ ಯಾರಾದ್ರೂ ನಿಯತ್ತಾಗಿರೋರನ್ನ ಕರ್ಕೊಂಡು ಬನ್ನಿ ಅಂತ ಮಂತ್ರಿಗಳಿಗೆ ಆದೇಶ ಕೊಡ್ತಾನೆ. ಸೊ ಮಂತ್ರಿಗಳು ಏನು ಮಾಡ್ತಾರೆ, ಐದು ಜನಗಳನ್ನ ತಮ್ಗೆ ಬೇಕಿರೋರನ್ನ ಕರ್ಕೊಂಡು ಬಂದ್ಬಿಡ್ತಾರೆ. ಸೊ ನಾಲ್ಕು ಜನರನ್ನ ಡಮ್ಮಿ ಕರ್ಕೊಂಡು ಬಂದಿರ್ತಾರೆ. ಒಬ್ಬನ ಏನು ಬೇಕಲ್ವ, ನ್ಯಾಚುರಲ್ ಆಗಿ ಒಬ್ಬ ಬೇಕಿರ್ತಾನೆ. ಯಾಕಂದ್ರೆ ಐದು ಜನ ಡಮ್ಮಿ ಆಗಿರ್ಬಾರ್ದು, ಒಬ್ಬ ನ್ಯಾಚುರಲ್ ವ್ಯಕ್ತಿನ ಅವನು ಹೆಂಗಾದ್ರೂ ಮಾಡಿ ಮುಚ್ಚಾಕ್ಬೋದು ನಾಲ್ಕು ಜನ ಸಮೇತ, ಅಂದರೆ ಅವ್ರಿಗೆ ಓಟು ತಗೊಂಡ್ಮೇಲೆ. ಸೊ ನಾಲ್ಕು ಜನ ಡಮ್ಮಿ ಕ್ಯಾಂಡಿಡೇಟು, ಅದರಲ್ಲಿ ಒಬ್ಬನು ಒರಿಜಿನಲ್ ಇರ್ತಾನೆ. ಸೊ ಐದು ಜನ ಕರ್ಕೊಂಡು ಬಂದು ಮುಂದೆ ನಿಲ್ಲಿಸ್ತಾರೆ. ಫಸ್ಟ್ ಅವನು, ನೀನು ನಿಯತ್ತಾಗಿದೆಯಪ್ಪ ಸರ್, ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ ಅವನು. ಯಾಕಂದ್ರೆ ಅವ್ನು ನಿಯತ್ ಅನ್ನೋದೇ ಹುಟ್ಟುಗುಣದಿಂದ ಬಂದಿರುತ್ತೆ. ಆ ನಿಯತ್ ಅನ್ನೋದು ಅವ್ನು ಕೇಳಿದ್ರೆ ಏನು ಹೇಳ್ತಾನೆ ಅವನು, ನನಗೆ ಹೆಂಗಿರುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾನೆ. ಯಾಕಂದ್ರೆ ಅವ್ನು ಇರೋದೇ ನಿಯತ್ತು. ಎರಡನೇ ಅವನಿಗೆ ಕೇಳ್ತಾನೆ. ಎರಡನೇ ಅವನು ಏನು ಮಾಡ್ತಾನೆ, ಹೇಳ್ಬೇಕನ್ನೋ ಅಷ್ಟಲೇ ಮಂತ್ರಿ ಹೇಳ್ತಾನೆ, ಇವನು ತುಂಬ ನಿಯತ್ತು, ಅವನಿಗಿಂತ ನಿಯತ್ ರೀ, ಬೇಕಾದ್ರೆ ಕೇಳಿ ಪ್ರಜೆಗಳಿಗೆ. ಪ್ರಜೆಗಳು ಎರಡು ಓಟ್ ಹಾಕ್ತಾರೆ, ಹೌದು ಸರ್ ನಿಯತ್ ಅಂತ ಇಬ್ರು ಹೇಳ್ತಾರೆ. ಸೊ ಮೂರನೇ ಅವನು, ಅವನಿಗೆ ಪ್ರಜೆಗಳು ಕೇಳಿ ಮೂರನೇ ಮಂತ್ರಿ ಕರ್ಕೊಂಡು ಬಂದಿರ್ತಾನೆ, ಹೌದು ಸರ್ ನಿಯತ್ತು. ಸೊ ಹಿಂಗೆ ಹೋಗ್ತಾ ಹೋಗ್ತಾ ಹೀಗೆ ಹೋಗ್ತಾ ಹೋಗ್ತಾ ಐದು ಜನರಿಗೆ ಆ ಒಂದು ರಾಜ ಏನ್ ಮಾಡ್ತಾನಂದ್ರೆ ಒಂದೊಂದು ಬೀಜಗಳನ್ನ ಕೊಡ್ತಾನೆ. ಐದು ಜನರಿಗೂ ಒಂದೊಂದು ಬೀಜಗಳು ಕೊಡ್ತಾನೆ. ಸೊ ಈ ಒಂದು ಐದು ಬೀಜಗಳನ್ನ ತಗೊಂಡು ನೀವು ಮೂರು ತಿಂಗಳ ನಂತರ ಮೂರು ತಿಂಗಳ ನಂತರ ಒಂದು ಒಳ್ಳೆಯ ಒಂದು ಸಸಿಯಾಗಿ ಬೆಳೆದು, ಒಂದು ಮರವಾಗಿ, ಒಂದು ಗಿಡವಾಗಿ ಬೆಳೆದು ಅದು ಹಚ್ಚ ಹಸಿರಾಗಿರ್ಬೇಕು, ಸುಂದರವಾಗಿ ಕಾಣ್ಬೇಕಂತ ಒಂದು ಪಾಂಟ್ ಕೊಟ್ಟು ಆ ಒಂದು ಬೀಜಗಳನ್ನ ಕೊಟ್ಟು ಐದು ಜನರನ್ನು ಕಳಿಸ್ಕೊಡ್ತಾನೆ. ಕಳಿಸ್ಕೊಟ್ಟಾಗ ಮೂರು ತಿಂಗಳ ನಂತರ ಸೊ ಅವರುಗಳು ಬರ್ತಾರೆ ಐದು ಜನ. ಐದು ಜನ ಬಂದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ, ಒಬ್ಬೊಬ್ಬರು ಒಂದೊಂದು ಸುಂದರವಾಗಿ ಬೆಳೆದಿರುತ್ತೆ ಗಿಡಗಳು. ಎಷ್ಟು ಚೆನ್ನಾಗಿ ತಗೊಂಡು ಬಂದಿರ್ತಾರೆ ಅಂದ್ರೆ, ನಂದು ಸೆಲೆಕ್ಟ್ ಆಗುತ್ತೆ, ನಿಂದು ಸೆಲೆಕ್ಟ್ ಆಗುತ್ತೆ ಅಂತ ಅವ್ರು ನಾಲ್ಕು ಜನ ಅನ್ಕೊಂಡಿರ್ತಾರೆ. ಆದ್ರೆ ಐದನೇವನ್ ಏನ್ ಮಾಡಿರ್ತಾನೆ, ಆ ಪಾಂಟಲ್ಲಿ ಗಿಡನೇ ಬೀಜ ಬೆಳೆದಿರಲ್ಲ. ಸೊ ಯಾಕೆ ಬೆಳಿತಾನ ಅವ್ನ ತಲೆನೋವು, ಆದ್ರೆ ತಲೆ ಕೆಡಿಸ್ಕೊಳ್ಳಲ್ಲ ಅವನು. ಯಾಕಂದ್ರೆ ಅವ್ನು ನಿಯತ್ತಾಗಿರೋ ಒಂದು ವ್ಯಕ್ತಿ ಅಂತ ಅನಿಸುತ್ತೆ ಎಲ್ಲ ಒಂದ್ ಕಡೆ. ಈ ಒಂದು ನಾಲ್ಕು ಜನ ಚೆನ್ನಾಗಿ ಬೆಳೆದಿರೋ ಗಿಡಗಳನ್ನ ರಾಜ ಏನ್ ಮಾಡ್ತಾನೆ ನೋಡ್ತಾನೆ, ಅವಂದು ನೋಡ್ತಾನೆ. ಐದು ಜನ ಬಂದಾಗ ಮುಂದೆ ಕೂತ್ಕೊಂಡಾಗ ಕಿರೀಟ ತಗೊಂಡ್ ಬರ್ಬೇಕಲ್ವಾ, ಆ ಟೈಮಲ್ಲಿ ಉತ್ತರಾಧಿಕಾರಿ ಅಂತ ಕೊಡ್ಬೇಕಲ್ಲ, ರಾಜ ಮಾತು ಕೊಟ್ಟಿರ್ತಾನೆ ಉತ್ತರ ಐದು ಜನರಲ್ಲಿ ಒಬ್ರಿಗೆ ಕೊಡ್ಬೇಕಂತ. ಆಗ ಏನ್ ಮಾಡ್ತಾರೆ, ರಾಜ ಬರ್ತಾನೆ ಐದು ಜನರ ಹತ್ರ, ಇನ್ನೇನು ಮುಂದೆ ಬರ್ಬೇಕನ್ನೋಷ್ಟರಲ್ಲೇ ಕಿರೀಟ ಹಿಂಗ್ ಹಿಡ್ಕೊಂಡು ಬಂದಿರ್ತಾನೆ. ಫಸ್ಟ್ ಫಾಂಟ್ ಏನು ತಗೊಂಡ್ ಬಂದಿನ ಸಸಿ ಎಷ್ಟು ಚೆನ್ನಾಗಿ ಅವ್ನು ತೋರಿಸ್ತಾ ಇರ್ತಾನೆ, ಶೋ ಆಫ್ ಮಾಡಿ ತೋರಿಸ್ತಾ ಇರ್ತಾನೆ ತೋರಿಸ್ತಾ ಇರ್ತಾನೆ. ಫಸ್ಟ್ ಅವನ ಹತ್ರ ಹೋಗ್ತಾನೆ, ಇದು ಕ್ಯಾನ್ಸಲ್. ಸೆಕೆಂಡ್ ಅವ್ನು ನನಗೆ ಬಂದು ಕಿರೀಟ ಇಡ್ತಾನೆ ರಾಜ. ಮೂರನೇ ವ್ಯಕ್ತಿ ನನ್ನ ಹತ್ರ ಬರ್ತಾನೆ, ನಾಲ್ಕನೇ ವ್ಯಕ್ತಿ ನನ್ನ ಹತ್ರ. ಆದ್ರೆ ಎಲ್ಲಿ ಸಸಿ ಬೆಳೆದಿರಲ್ಲ ಫಾಂಟ್ ಹತ್ರ, ಅಲ್ಲಿ ಹೋಗಿ ಆ ವ್ಯಕ್ತಿ ರಾಜ ಕಿರೀಟ ಕೊಟ್ಟು ಬಿಡ್ತಾನೆ, ತಲೆಯಲ್ಲಿ ಇಟ್ಬಿಡ್ತಾನೆ. ಎಲ್ರಿಗೂ ಶಾಕ್ ಆಗುತ್ತೆ ನಾಲ್ಕು ಜನರಿಗೆ, ಏನು ಈ ರಾಜನ ಬುದ್ಧಿ ಇದೆಯಾ ಅಥವಾ ಇಲ್ವಾ ಅಂತ ಹೇಳಿದಾಗ, ರಾಜನಿಗೆ ಬುದ್ಧಿ ಇದೆಯಲ್ಲ ಅಂತ ಕೇಳೋ ಒಂದು ವ್ಯಕ್ತಿಗಳು ಉತ್ತರಾಧಿಕಾರಿ ಕೊಡ್ಬೇಕಾ? ಸೊ ಏನು ಯಾಕೆ ಅಂತ ಕೇಳಿದಾಗ ರಾಜ, ಅಲ್ಲ ರೀ ರಾಜ, ನೀವು ಆಡಿರೋ ಮಾತೇನು, ನೀವು ಕೊಟ್ಟಿರೋ ಮಾತು ನೀವು ಉಳಿಸ್ಕೊಂಡಿಲ್ಲ ಅಂತ ಹೇಳ್ತಾರೆ. ಏನು ಉಳಿಸ್ಕೊಂಡಿಲ್ಲಪ್ಪ ಅಂತ ಕೇಳ್ತಾನೆ. ನೀವೇನ್ ಹೇಳಿದ್ರ ಆ ದಿನ, ಯಾರು ಚೆನ್ನಾಗಿ ಸಸಿಗಳನ್ನ ಬೀಜಗಳನ್ನ ಕೊಟ್ಟಾಗ ಚೆನ್ನಾಗಿ ಬೆಳೆಸ್ಕೊಂಡು ಬರೀತಾರೆ ಅವ್ರಿಗೆಲ್ಲ ಉತ್ತರಾಧಿಕಾರಿ ಕೊಡ್ತೀನಿ, ಕಿರೀಟ ಇಡ್ತೀನಿ ಅಂತ ಹೇಳಿದ್ದು. ನೀವು ಯಾರಿಗೆ ಇಡ್ತಾ ಇದ್ದೀರಾ? ಅಲ್ಲಿ ಏನು ಬೆಳೆದಿದೆ, ಅವನು ಪಾಂಟಲ್ಲಿ ಏನು ಬೆಳೆದಿಲ್ಲ ಅವನು ಕೊಂಡದಲ್ಲಿ. ಸೊ ಅವನಿಗೆ ಹೋಗಿ ನೀವು ಕಿರೀಟ ಇಡ್ತಾ ಇದ್ರಲ್ಲ, ನಿಮ್ಗೆ ಬುದ್ಧಿ ಇದೆಯಾ, ನೀವೆಂತ ರಾಜರು ಅಂತ ಕೇಳಿದಾಗ ಆ ರಾಜ ಏನ್ ಮಾಡ್ತಾನೆ, ನಗು ನಗುತ್ತಾ ಹೇಳ್ತಾನೆ, ನಾನು ಕೊಟ್ಟಿರುವ ಬೀಜ ಏನಿತ್ತಲ್ವಾ ಚೆನ್ನಾಗಿ ಬೇಯಿಸ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಕೊಟ್ಟಂತ ಬೀಜ ಹೆಂಗ್ರಿ ಬೆಳೆಯುತ್ತೆ, ಹೆಂಗ್ ಸಸಿ ಆಗುತ್ತೆ ಅದು, ಸಸಿ ಆಗಕ್ಕೆ ಚಾನ್ಸೇ ಇಲ್ಲ, ಗಿಡ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ಒಂದು ಬೀಜಗಳನ್ನು ನಿಮ್ಮ ಐದು ಜನರಿಗೆ ಕೊಟ್ಟಿದ್ದೆ. ಸೊ ಅಲ್ಲಿ ಏನಾಯ್ತು, ನೀವು ನಾಲ್ಕು ಜನ ದುರಾಸೆಗೋಸ್ಕರ ನೀವು ನನ್ನ ಮಾತನ್ನ ಕೇಳಿದ್ರಿ, ಚೆನ್ನಾಗಿ ಬೆಳೆಸ್ಕೊಂಡು ಬರ್ತೀನಿ ಅಂತ ಹೇಳಿ ಇದಕ್ಕೆ ನೀವೇನ್ ಮಾಡಿದ್ರಿ, ಬೇರೆ ಬೀಜಗಳನ್ನು ತಗೊಂಡು ಬಂದು ಹಾಕೊಂಡು ನೀವು ನನ್ನ ಮುಂದೆ ತೋರಿಸ್ತಾ ಇದೀರಲ್ಲ, ನೀವೆಷ್ಟು ಬಿಲ್ಡಪ್ ಕೊಡ್ತಾ ಇದ್ದೀರಾ. ಸೊ ಆ ಒಬ್ಬ ವ್ಯಕ್ತಿ ನಿಯತ್ತಿರೋನು, ಯಾಕಂದ್ರೆ ಅವ್ನಿಗೆ ಗೊತ್ತಿಲ್ಲ ಅವನಿಗೆ ನಾನು ಕೊಟ್ಟಿರೋ ಬೀಜ ಬೆಳೆಯುತ್ತಂತ ಅನ್ಕೊಂಡು ನಂಬಿಕೆಯಿಂದ ಆ ಬೀಜನಲ್ಲಿ ಹಾಕಿ ನೀರು ಹಾಕಿದ್ದೇನೆ, ಆದ್ರೂ ಕೂಡ ಬೆಳೆಯಲ್ಲ ಅಂತ ನನಗೆ ಗೊತ್ತಿತ್ತು, ಆದ್ರೆ ಆ ವ್ಯಕ್ತಿ ಗೊತ್ತಿಲ್ಲ. ಸೊ ಹಾಗಾಗಿ ಪ್ರಾಮಾಣಿಕ ವ್ಯಕ್ತಿಗಳು ಸೊ ಯಾವತ್ತು ಕೂಡ ನಿಯತ್ತಾಗಿ ಇರ್ತಾರೆ. ಅವ್ರು ಯಾರು ಏನು ನೂರು ಅಡೆತಡೆಗಳು ಬಂದ್ರು ಕೂಡ ಅವ್ನು ಏನು ಮಾಡೋಕ್ಕಾಗಲ್ಲ ಬಂಧುಗಳೇ, ಫಸ್ಟ್ ಹೇಳ್ತೀನಿ. ಸೊ ಫಸ್ಟ್ ಪ್ರಾಮಾಣಿಕತೆ ಮುಖ್ಯ. ನಿಯತ್ತು ಎಲ್ಲಿರುತ್ತೆ ಆ ವ್ಯಕ್ತಿ ಹತ್ರ ದೇವರು ಭಗವಂತ ಕಾಯ್ತಾ ಇರ್ತಾನೆ. ನಾವ್ ಎಷ್ಟೇ ಬಿಲ್ಡಪ್ ಮಾತಾಡಿದ್ರು ಕೂಡ ನಿಯತ್ ಅನ್ನೋದು ನಮ್ಮನ್ನ ಕಾಪಾಡುತ್ತೆ. ಅದಕ್ಕೆ ಈ ಒಂದು ಸ್ಟೋರಿ, ಸೊ ಯಾರೇ ಬಿಲ್ಡಪ್ ತರ ಮಾತಾಡಿ ಎಲ್ಲರನ್ನ ಅಟ್ರಾಕ್ಷನ್ ಮಾಡ್ಕೋಬಹುದು, ಆದ್ರೆ ನಿಯತ್ ಅನ್ನೋದು ಇದೆಯಲ್ಲ, ಅದು ದೇವ್ರು ಕೊಟ್ಟಂತ ಒಂದು ಗಿಫ್ಟ್. ಸೊ I think ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಹೊಣೆ ಅಂತ ಹೇಳ್ತಾ, ಸೊ ಈ ಸ್ಟೋರಿ ಮೂಲಕವಾಗಿ ನಿಯತ್ ಅನ್ನೋದು ಇನ್ನೂ ಇದೆ ಅನ್ನೋದಕ್ಕೆ ನಾನು ಒಂದು ವಿಡಿಯೋ ಮೂಲಕವಾಗಿ ತೋರಿಸಿದ್ದೀನಿ. ಸೊ I think ಮುಂದಿನ ಒಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಶುಭವಾಗಲಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಕಮೆಂಟ್ಸ್ ಹಾಕಿ. ಸೊ ಏನಾದರೂ ತಪ್ಪು ಇದ್ರೆ ಅದನ್ನು ತಿದ್ದಿಕೊಳ್ಳೋ ಒಂದು ಚಿಕ್ಕ ಪ್ರಯತ್ನ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.